ನನ್ನ ಬ್ರದರ್ಸ್ ಅವರು, they are my brother.
ಮೆಕ್ಕೆಜೋಳ ಕಟ್ಕೊಂಬರಕ ಏ ಬಾ ಬ್ರೋ ನೀನು.
ಅಯ್ಯಪ್ಪ, ಪೊಲೀಸ್ ಸ್ಟೇಷನ್ಗೆ ಹೋಗೋ ಐಡಿಯಾವಾ?
ಅಲ್ಲ, ಹಂಗಾರೆ ನೀನ್ ಬರೀಕಿಲ್ವಾ?
ನಾನಂತೂ ಬರೀಕಿಲ್ಲಪ್ಪ.
ಮೀಟ್ರ್ ಇಲ್ಲ ನಿಂದೇನಪ್ಪ?
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ.
ನೂರ ಹತ್ತ ಇಲ್ಲೇ ಯಾವ್ದೋ ಹೊಲ ಇದೆ ಮೆಕ್ಕೆಜೋಳ ಅಂತ. ಅಲ್ಲ, ಆ ಕಡೆ ಹೋಗಿ ನಿತ್ಕ, ಯಾರು ಬಂದ್ರೆ ಹೇಳು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸರ್ ಚಿರತೆ ಚಿರತೆ ಅಲ್ಲಿ ನೋಡಿ ಸರ್.
ನಿಂಗೆ ಒಳ್ಳೇದಾಗ್ತದೆ ನಿನಗೆ ಸೂರ್ಯ, ಒಳ್ಳೇದಾಗ್ತದೆ ನಿನಗೆ.
ಒಬ್ರು ಆ ಕಡೆ ನಿಂತ್ಕೊಳ್ರಿ, ನೀನು ಆ ಕಡೆ ನಿಂತ್ಕ.
ನಾನು ಆ ಕಡೆಗೆ ಅಲ್ಲಿ ಯಾರು ಒಳಗೆ ಯಾರ್ಯಾರು ಹೋಗ್ತೀರಣ್ಣ?
ಯಾರು ಬಂದ್ರೆ ಹೇಳು, ಹೋಗು. ಒಳಗೆ ನಾನು ಬಸ್ ಬ್ರೋ ಬರ್ತಾರೆ.
ನಾನು ಬರ್ಬೇಕಾ?
ಹಾ ಬರ್ಬೇಕು ಬ್ರೋ, ಮತ್ ನೀನ್ ಇಲ್ದೆ ನಡೆಯಲ್ಲ.
ಬ್ರೋ ಚಿರತೆ ಇದೆ ಹುಷಾರು.
ಹ್ಞೂ ಬ್ರೋ, ಒಳಗಡೆ ಚಿರತೆ ಬೇರೆ ಇದೆ.
ಚಿರತೆ. ಬೇಗ ಬೇಗ ಹೋಗಿ.
ಎದೆಲ್ ಕಲ್ಲಿದ್ದವನ್ಗಿದೆಲ್ಲ ಅಂಟದು ಇಲ್ಲ.
ಓ ಮಳೆ ಸಿಗ್ನಲ್ ಬೇರೆ ಬರ್ತಿದೆ.
ಸುತ್ತ ಮಳೆ
ಮಳೆ ಬೇರೆ ಬರ್ತಾ ಇದೆ ಬ್ರೋ ತುಂಬಾ. ಯಾರ್ಯಾರು ಬರಂಗ್ ಕಾಣಲ್ಲ ಈಗ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಒಳಗೆ ಒಳಗೆ ಬಂದ್ಬಿಡು.
ಯುದ್ಧ ಮಾಡಕ್ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು. ಇಡೀ ಕರ್ನಾಟಕ ನಮ್ ಜೊತೆ ಇದೆ. ಏನಂತಾರೆ ಡಾರ್ಲಿಂಗ್?
ಏ ಬಾರಪ್ಪಿ ದೊಡ್ಡಪ್ಪ ಬರ್ರಿ.
ಜೆಂಟ್ಲ್ಮನ್ ಎಸ್, ಹೀಗೆ ಹೋದ್ರೆ ಪಾಂಡವಪುರ ಬರುತ್ತಾ?
ಹಿಂಗೇ ಹೋದ್ರೆ ಕೈ ನೋವು ಬರ್ತದೆ.
ತುಂಬಾ thanks, ತುಂಬಾ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕು
ಸರ್? ಹುಳ ಸರ್, ಹುಳ
ಸರ್. ಚಿರತೆ ಐತಂತೆ, ಹುಷಾರು.
ಮಕ್ಕಳೆಲ್ಲ ಮನೆ ಸೇರ್ಕೊಳ್ಳಿ.
ರಕ್ತ ನೋಡಕ್ ಇಷ್ಟ ಇಲ್ದಿರೋರೆಲ್ಲ ಕಣ್ಣು ಮುಚ್ಕೊಳ್ಳಿ.
ಚಿರತೆ ಏನ್ ಮಾಡ್ತಾ ಬರ್ರಿ ಸರ್ ನಮಗೆ.
ಕಾಡಲ್ಲಿ ಎಲ್ಲ ಇರುತ್ತೆ ಸರ್ ಇಲ್ಲಿ. ನರಿ.
ಇಲ್ಲೊಂದು ನಾಯಿ ಐತೆ ಸರ್.
ಹಾ, ಅದಿದ್ರೆ ಯಾವ ಬರಲ್ಲ ಬನ್ನಿ, ಅದಿದ್ರೆ ಯಾವ ಬರಲ್ಲ.
ಫಾರ್ ಎಕ್ಸಾಂಪಲ್ ನಾಯಿ ಅಲ್ಲಿ ದೊಡ್ಡಪ್ಪಗೆ ಸರ್. ಸರ್ ಹೊಲ್ದಾರ್ ಬಂದರೆ ಬೇಗ ಬನ್ನಿ ಸರ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಒಂದು ಎರಡು ಮೂರು ನಾಲ್ಕು ಐದು ಡೀಲ್ ಮಾಡಿ ಸರ್, ಸಾಕಂತ ಸರ್.
ಏ ಬೇಗ ಬೇಗ ಹೋಗಮ್ಮ. ಗಾಡಿ ಗೇರ್ ಎಷ್ಟಾಗ ಸರ್?
ಫೈವ್
ಸರ್ ಇರೋದು ಎರಡು.
ಎರಡು ಸರ್.
ಎಲ್ಲಿ ಅದಾವ ಇಲ್ಲಿ?
ಎಲ್ಲ ಬಸಣ್ಣ ಯಾರು ಬರಲ್ಲ.
ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್. ಮೂರತ್ತು ಹುಡುಗಿ
ಯಾರು ಬರಲ್ಲ.
ಮುಂಚೆನೆ ತಗೊಂಡ್ ಬಂದ್ಬಿಡೋಣ.
ಚಲೋ
ಸರ್.
ಯಾವ ಹೊಲ ಕಾಣ್ತಾವ ನಿಲ್ಸಪ್ಪ ರಮೇಶ್.
ಸರ್ ಇದು ಯಾರು ಸರ್?
ಏ, ಬರ್ರಿ. ಏ ಚಿರತೆ ಚಿರತೆ.
ಆನೆ ಮರಿ ಸತ್ತಾಗಿದೆ ಅಂತ ಮೀಡಿಯಾದವರೆಲ್ಲ ಬಂದಿದ್ರು. ಬಂದು ನೋಡ್ರಿ ಹಂದಿ.
ಆಫ್ ರೋಡ್ ರೈಡಿಂಗ್. ಯಪ್ಪ ಯಪ್ಪ.
ಫೈನಲಿ ಒಂದು ಯಾವ್ದೋ ಹೊಲ ಸಿಕ್ಕಿದೆ.
ಫೈನಲಿ ಯಾವುದೋ ಒಂದು
ಇಲ್ಲಿ ಯಾರು ಬರಲ್ಲಲ್ಲ.
ಯಾರು ಬಂದ್ರು ಏನು
ಯುದ್ಧ ಶುರು ಮಾಡೋಣ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗ್ಬೇಡಿ, ನಮ್ಮನ್ನ ಕೆಣಗ್ಬೇಡಿ.
ಬೇಗ ಬೇಗ ಕುಡೀರಿ.
ಏ ಬೇಗ ಬೇಗ ಗುರು, ಬೇಗ ಬೇಗ.
ಏ ನೀನ್ ಕುಡಿಲೇ ಗಡ.
ನೀನ್ ಕುಡಿ.
ಚಲ್ಕಿ.
ನೀನ್ ಇಸ್ಕೊಳಪ್ಪ ಫಸ್ಟ್ ಗುರು, ಬೇಗ ಬೇಗ.
ಅವ್ನು
ಎದುರು ಬೇಡ್ರಿ ಯಾರು, ನನದಾನಿ ನನದಾನಿ ಸುಮ್ಮನಿರ್ರಿ.
ನೀನ್ ಇರೋದಕ್ಕೆ ಎದುರ್ಕ.
ನಾ ಎಷ್ಟೋ ಲವ್ ಸ್ಟೋರಿಗಳನ್ನ ಪುಸ್ತಕದಲ್ಲಿ ಓದಿದೀನಿ, ಕೇಳಿದೀನಿ. ಲೈಲಾ ಮಂಜಣ್ಣ, ರೋಮಿಯೋ ರಾಮಣ್ಣ, ದೇವದಾಸು ಪಾರ್ವತಿ.
ನನಗೊಂದು ಹಂಗೆ ಕಿತ್ಕೊಡು ಬಸ್.
ಹೇಳ್ಬೇಕು, ಯಾರು ಹೊಡಿಬೇಕಾ?
ಯಾರಿಗೂ ಹೊಡಿತು ಮರೆ?
ಎತ್ಕೊಂಬರಲ್ಲ ಟೂಲ್ಸ್ ಇಲ್ಲ.
ಕುಯ್ದಾಕ್ಬಿಡ್ತೀನಿ.
ಕುಯ್ದಾಕಿ ಸಾಕು, ಓಡ್ಲಲ್ಲ, ಇಲ್ಲಿದ್ರೆ ನಿನ್ ಕುಯ್ದಾಕ್ಬಿಡ್ತಾರೆ. ಅವನು ಅಗ್ಲ ಮಾಡ್ಬೇಕು.
ಎಲ್ಲರೂ ಒಂಥರ ಆದ್ರೆ ಒಂದೇ ಒಂಥರ ಲೈಫ್ ಲೀಡ್ ಮಾಡ್ತಾರೆ.
ಹಾಂ ಡಿಫ್ರೆಂಟ್ ಬಾಯ್.
ಅವನಿಗೆ ಸಣ್ಣನಿದ್ದ ಬಿದ್ದಿರೋದೇ ನೋಟ್ ಆಗ್ಬಿಟ್ಟದ ಸರ್ ಅವನಿಗೆ.
ಸರ್, ಹಾಸ್ಪಿಟ್ಲಿಗೆ ಎಷ್ಟು ಸರ್ ಹೋಗ್ತೀರಾ ಡೈಲಿ?
ಏ ಪುಂಗ್ತಾರ ಅಂತ ಅವ್ರು ಮತ್ತೆ ಕೇಳ್ತಿರಲ್ಲ ಸರ್ ನೀವು.
ಹಾಸ್ಪಿಟ್ಲ್ ಯಾವ ಹಾಸ್ಪಿಟ್ಲ್ ಹೋಗ್ತಾರೆ? ಹಾಸ್ಪಿಟ್ಲ್ ಹೋಗ್ತಾರೆ.
ಈ ಒಂದು ಹಾಸ್ಪಿಟ್ಲ್ ಇದೆ ಗೊತ್ತಾ?
ಯಾವುದು?
ಹಾಸ್ಪಿಟ್ಲ್ ಅಂತಾರೆ.
ಹಾಂ.
ಅದಕ್ಕೆ ನೆಕ್ಸ್ಟ್ ಇವ್ನಿಗೆ ಸೇರಿಸಿ ಸರ್, ಇವನೊಬ್ಬ ಪೇಷಂಟ್ ಆಗ್ತಾನೆ.
ಇವನಿಂದ ಸರ್ ನನಗೆ ಬಂದಿದ್ದು.
ನೀವು ನಾಲ್ಕು ಜನ ಆಗಿದ್ರು ನೋಡೋದಕ್ಕೆ ಮಜೂರ್ಗಳ ತರ ಕಾಣಿಸ್ತಾ ಇದ್ರ.
ಹಂಗಂದ್ರೇನ?
ಕಳ್ಳನ್ ಮಕ್ಳು.
ಹ್ಞೂ ಸರ್, ನನ್ನಿಂದನೇ ಅವನಿಗೆ ಹೋಗೈತೆ ಅಂತ.
ಜೊತೆಗಿದ್ದಿದ್ದು ಇವನಿಂದ ನನಗೆ ಬಂತು ಸರ್ ಅದು.
ಅವನಿಂದ ನನಗೆ ಬಂದಿರ ಸರ್. ಆಕ್ಚುಲಿ ಎಲ್ಲರೂ ತಪ್ಪು ತಿಳ್ಕೊಂಡ್ಬಿಟ್ಟಾರೆ. ನನಗೆ ಬಂದ್ಬಿಟ್ಟು
ಸರ್, ಇವನು ಸಣ್ಣನಿದ್ದಲ್ಲ,
ಈತ ನಂದೆಲ್ಲಿ ಇಡ್ಲಿ ಅಂತ ಮತ್ತೆ
ಸ್ವಲ್ಪ ಬೈ- ಒಂದ್ಸಲ ಹೋಗ್ರ ಬೈಕ್ ಬಿದ್ದಿದ್ದ ಸರ್.
ಅಷ್ಟು ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನ್ಗೆ, ಎಷ್ಟು ಹಿಂಡ್ ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ಅವಾಗಿದ್ದ ತಲೆ ಆಫ್ ಆಗ್ಬಿಟ್ಟದ ಸರ್ ಒಂದು.
ಹೇಳಕ್ ಕುಂತ ಸರ್, ನೀವು ಕೇಳ್ರಿ ಅವ್ರ ಮಾತು.
ನೋಡ್ರಿ ಬೇಕಿದ್ರೆ ನೀವು ಐದ್ ನಿಮಿಷ ಅವ್ನು ಸುಮ್ನೆ ಹೆಂಗ್ ಮಾಡ್ತಾರೆ ನೋಡ್ರಿ ನಿಂತು.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡೊಡೊಂ.
ನೀರು ಕದ್ದಿದ್ದಾತು, ಮೆಕ್ಕೆಜೋಳನ ಕದ್ದಿದ್ದಾತು, ನೆಕ್ಸ್ಟ್ ಎಲ್ಲ?
ನೆಕ್ಸ್ಟ್ ಏನಿಲ್ಲ ಸರ್, ಸೀದಾ ಮನೆಗೆ ಹೋಗಿ ಎರಡು ರೊಟ್ಟಿ ಉಂಡಿ ಪಾಚ್ಕೊಂಡ್ಬಿಟ್ರೆ ಸಾಯಂಕಾಲ ಐದು ಗಂಟೆಗೆ ಫಾರಮ್.
ಸರ್, ಇವಾಗ ಟೈಮ್ ಎಷ್ಟು?
ಇವಾಗಿನ ಎರಡೂವರೆ ಸರ್.
ಏಳು ಗಂಟೆಗೆ ಅಂತ ಸರ್.
ಸರ್, ಹೊಲ್ದವ್ರು ಯಾರು ಬಂದ್ರೆ ಸುಮ್ಮನೆ ರೆಡಿ ಆಗ್ತಾವ ಎಲ್ಲ ಸುಮ್ಮನೆ.
ಹ್ಞೂ ಸರ್, ಅವ್ನು ಬೇರೆ ಹುಚ್ಚ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ ಬೇಗ.
ಓಕೆ, ಬರ್ರಿ.
ಇವ್ನು ಇರೋದ್ರಿಂದನೇ ಸರ್ ಹೊಲ್ದಾರ್.
ಇಲ್ಲಿ ಕಾನ್ಫರೆನ್ಸ್ ಕಾಲ್ ಹಾಕಿರೋ ಮುತ್ತು, ಮಿಸ್ಟರ್ ಮುತ್ತು ಅವ್ರೇನ್ ಚಾಚಾ ಚಾಚಾ ಅಲ್ಲ. ಮತ್ತೆ
ಇವ್ನಿದ್ರೆ ನಮ್ಗೆ ಡೇಂಜರ್.
ಸೊ ನಾನು ಒಂದೇ ಹೇಳೋದು, ರೆಕಾರ್ಡ್ ಹಾಕ್ ಹಾಕಿ ಅನುಮಾನ ಪಟ್ಟು ಸುಮ್ಮನೆ ಕಾಮಿಡಿ ಮಾಡಿದ್ನ ತಗೊಂಡು ಸೀರಿಯಸ್ ಆಗಿ ಜಗಳ ಆಡ್ಕೊಂಡು ಇವಾಗ ನಾನು ಆ ಥರ ಮಾಡಬಾರ್ದು.
ಪ್ರೀತಿಗೂ ಒಂದೇ ಕೈ ದೋಸ್ತಿ ಜಾಸ್ತಿ ಕಣೋ.